ಸೊ ರಾಹುಲ್ ಗಾಂಧಿ ಅವರ ಮುಂದಿನ ನಡೆ ರಾಯ್ಬರೇಲಿ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ವಯನಾಡು ಕ್ಷೇತ್ರವನ್ನ ಅವರು ಬಿಡ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಉತ್ತರದಲ್ಲಿ ಕಾಂಗ್ರೆಸ್ ಬಲಪಡಿಸೋದಕ್ಕೆ ರಾಹುಲ್ ಗಾಂಧಿ ಅವರು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಸೊ ಹೀಗಾಗಿ ರಾಯ್ಬರೇಲಿ ಕ್ಷೇತ್ರವನ್ನ ಸತತವಾಗಿ ಪರಂಪರಾಗತವಾಗಿ ಉಳಿಸ್ಕೊಂಡು ಬಂದಿರತಕ್ಕಂಥ ರಾಯ್ಬರೇಲಿ ಕ್ಷೇತ್ರವನ್ನ ಯಾವುದೇ ಕಾರಣಕ್ಕೂ ಸಹ ಕಾಂಗ್ರೆಸ್ ತೆಕ್ಕೆಯಿಂದ, ಗಾಂಧಿ ಪರಿವಾರದಿಂದ ಕೈ ಬಿಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ರಾಯ್ಬರೇಲಿ ಕ್ಷೇತ್ರವನ್ನು ರಾಹುಲ್ ಗಾಂಧಿ ಅವರು ಉಳಿಸ್ಕೊಳ್ತಾರೆ. ಸೊ ಆ ಮೂಲಕ ಉತ್ತರ ಭಾರತದಲ್ಲಿ ಪಕ್ಷವನ್ನ ಸದೃಢಗೊಳಿಸಲಿಕ್ಕೆ, ಸ್ಟ್ರಾಂಗ್ ಮಾಡಲಿಕ್ಕೆ ಇದು ಸಹಕಾರಿ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಉತ್ತರ ಪ್ರದೇಶದಲ್ಲಿ ಕಾಂಗ್ರೆಸ್ ಮೈತ್ರಿಗೆ 37 ಸ್ಥಾನಗಳು ಸಿಕ್ಕಿದೆ. ಸೊ ಹೀಗಾಗಿ ಈಗಷ್ಟೇ ಅಂಥ ಬಿಜೆಪಿಯ ಭದ್ರಕೋಟೆಯಾಗಿರುವಂಥ ಉತ್ತರ ಪ್ರದೇಶದಲ್ಲಿ ಬಿಜೆಪಿಯನ್ನೇ ಪಕ್ಕಕ್ಕೆ ಸರಿಸಿ INDIA ಮೈತ್ರಿಕೂಟ ಸ್ಟ್ರಾಂಗ್ ಆಗಿ ಅಲ್ಲಿ ನೆಲೆಯೂರುವಂಥ ಒಂದು ಪ್ರಯತ್ನವನ್ನ ಈ ಚುನಾವಣೆಯಲ್ಲಿ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಯಾವುದೇ ಕಾರಣಕ್ಕೂ ಉತ್ತರ ಪ್ರದೇಶವನ್ನ ಬಿಡಬಾರದು ಅನ್ನೋದರ ನಿಟ್ಟಿನಲ್ಲಿ ರಾಹುಲ್ ಗಾಂಧಿ ಅವರು ರಾಯ್ಬರೇಲಿಯನ್ನು ಉಳಿಸ್ಕೊಳ್ತಾರಂತೆ. ಉತ್ತರ ಪ್ರದೇಶದಲ್ಲಿ ಓಟನ್ನು ಹೆಚ್ಚಿಸಿಕೊಳ್ಳೋದಿಕ್ಕೆ ಇದು ಸಕಾಲ. ಅಮೇಥಿಯಲ್ಲೂ ಸಹ ಕಾಂಗ್ರೆಸ್ ಕ್ಯಾಂಡಿಡೇಟ್ ಅಜಯ್ ರಾವ್ ಅವರೇ ಗೆದ್ದಿದ್ದಾರೆ. ಅಮೇಥಿ ರಾಹುಲ್ ಗಾಂಧಿ ಅವರು ಪ್ರತಿನಿಧಿಸ್ತಾ ಇದ್ದಂಥ ಕ್ಷೇತ್ರ, ಆದ್ರೆ ಲಾಸ್ಟ್ ಟೈಮ್ ಅವರು ಸೋತಿದ್ರು ಸಹ ಅಲ್ಲಿ ಈಗ ಅಟ್ ಪ್ರೆಸೆಂಟ್ ಕಾಂಗ್ರೆಸ್ನ ಘಟಾನುಘಟಿ ನಾಯಕಿಯಾಗಿದ್ದಂತಹ ಸ್ಮೃತಿ ಇರಾನಿ ಅವರನ್ನ ಸೋಲಿಸಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ಅಲ್ಲಿ ಗೆದ್ದಿದ್ದಾರೆ. ಸೊ ಹಾಗಾಗಿ ಅಮೇಥಿ ಮತ್ತು ರಾಯ್ಬರೇಲಿ ಎರಡೂ ಸಹ ಇದೀಗ ಕಾಂಗ್ರೆಸ್ ತೆಕ್ಕೆಯಲ್ಲಿರುವಂತಹ ಹಿನ್ನೆಲೆಯಲ್ಲಿ ಇಂಥ ಸಂದರ್ಭದಲ್ಲಿ ಎಡವಟ್ಟನ್ನ ಮಾಡ್ಕೊಂಡ್ಬಿಟ್ರೆ, ತಪ್ಪು ನಿರ್ಧಾರವನ್ನ ತೆಗೆದುಕೊಳ್ಬಿಟ್ರೆ ಎಲ್ಲ ಒಂದು ಕಡೆ ಅದರ ಪರಿಣಾಮ ಆಗುತ್ತೆ ಅನ್ನೋದರ ಕಾರಣಕ್ಕೋಸ್ಕರ ರಾಯ್ಬರೇಲಿಯನ್ನ ರಾಹುಲ್ ಗಾಂಧಿ ಅವರು ಉಳಿಸ್ಕೊಳ್ತಾರೆ ಅಂತ ಹೇಳಲಾಗ್ತಾ ಇದೆ. ಮತ್ತು ವಯನಾಡಿನಲ್ಲಿ ಪ್ರಿಯಾಂಕಾ ಅವರು ಸ್ಪರ್ಧೆ ಮಾಡಬಹುದು ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಪ್ರಿಯಾಂಕಾ ಅವರು ವಯನಾಡಿನಲ್ಲಿ ಸ್ಪರ್ಧೆ ಮಾಡೋದ್ರಿಂದ ಎಲ್ಲ ಒಂದು ಕಡೆ ದಕ್ಷಿಣದಲ್ಲಿ ಎಗೇನ್ ಮತ್ತೊಬ್ಬ ಕಾಂಗ್ರೆಸ್ನ ಲೀಡರ್ ಮತ್ತು ಗಾಂಧಿ ಪರಿವಾರದ ಮತ್ತೊಬ್ಬ ಲೀಡರ್ ಆಗಿರುವಂತಹ ಪ್ರಿಯಾಂಕಾ ಅವರು ದಕ್ಷಿಣದಲ್ಲಿ ತಮ್ಮ ಪಾರುಪತ್ಯವನ್ನ ಉಳಿಸ್ಕೊಳ್ತಾರೆ ಅಥವಾ ಅದನ್ನು ಜಾಸ್ತಿ ಮಾಡ್ತಾರೆ ಅಂತ. ಉತ್ತರ ಪ್ರದೇಶ, ಹರಿಯಾಣ, ಪಂಜಾಬ್ನಲ್ಲಿ ಕಾಂಗ್ರೆಸ್ಗೆ ಲಾಭ ಆಗಿದೆ. ಬಿಹಾರ, ಮಧ್ಯಪ್ರದೇಶ ಸೇರಿದಂತೆ ದೊಡ್ಡ ರಾಜ್ಯಗಳ ಮೇಲೆ ಇದೀಗ ರಾಹುಲ್ ಕಣ್ಣಿಟ್ಟಿದ್ದಾರೆ.